Hi friends, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಭವ್ಯರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಭವ್ಯರವರು ಒಟ್ಟು 89 ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ 89 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪ್ರೇಮ ಪರ್ವ, ಕಲ್ಲು ವೀಣೆ ನುಡಿಯಿತು, ಸ್ವರ್ಗದಲ್ಲಿ ಮದುವೆ, ಬಡ್ಡಿ ಬಂಗಾರಮ್ಮ, ಪ್ರೇಮ ಜ್ಯೋತಿ, ಪ್ರಳಯಾಂತಕ, ಹೊಸಬಾಳು, ಒಡೆದ ಹಾಲು, ಮಾರುತಿ ಮಹಿಮೆ, ನೀ ಬರೆದ ಕಾದಂಬರಿ, ಮಾವನೋ ಅಳಿಯನೋ, ಪ್ರೇಮಗಂಗೆ, ತವರು ಮನೆ, ನಮ್ಮ ಊರ ದೇವತೆ, ಎಲ್ಲ ಹೆಂಗಸರಿಂದ, ಸೇಡಿನ ಸಂಚು, ಪ್ರೀತಿ, ಅಗ್ನಿ ಪರೀಕ್ಷೆ, ನಾನಿನ್ನ ಪ್ರೀತಿಸುವೆ, ಕೃಷ್ಣ ನೀ ಬೇಗನೆ ಬಾರೋ, ಕರುಣಾಮಯಿ, ಇನ್ಸ್ಪೆಕ್ಟರ್ ಕ್ರಾಂತಿಕುಮಾರ್, ಸಂಗ್ರಾಮ, ಹುಲಿ ಹೆಬ್ಬುಲಿ, ರಾವಣ ರಾಜ್ಯ, ತಾಯಿ, ದೈವಶಕ್ತಿ, ಕುರುಕ್ಷೇತ್ರ, ಸತ್ವ ಪರೀಕ್ಷೆ, ಲಾರಿ ಡ್ರೈವರ್, ಬೇಡಿ, ತಾಯಿಯ ಆಸೆ, ಜಸ್ಟಿಸ್ ರಾಜೇಂದ್ರ, ಅವಳೇ ನನ್ನ ಹೆಂಡತಿ, ಸಾಂಗ್ಲಿಯಾನ, ಮುತ್ತೈದೆ, ಜನನಾಯಕ, ಭೂಮಿ ತಾಯಾಣೆ, ಲೇಡೀಸ್ ಹಾಸ್ಟೆಲ್, ಹೃದಯ ಗೀತೆ, ರಾಜಸಿಂಹ, ಜಯಭೇರಿ, ಅಮಾನುಷ, ಮತ್ತೆ ಆಡಿತು ಕೋಗಿಲೆ, ಆವೇಶ, SP Sangliana ಭಾಗ 2, ಹಳ್ಳಿಯ ಸುರಾಸುರರು, ಪ್ರೇಮ ಪರೀಕ್ಷೆ, ಹೃದಯ ಆಡಿತು, ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ, ಲಯನ್ ಜಗಪತಿ ರಾವ್, ಹೊಸಮನೆ ಅಳಿಯ, ರವಿವರ್ಮ, ಸೋಲಿಲ್ಲದ ಸರದಾರ, ಪೃಥ್ವಿರಾಜ್, ಕೊಲ್ಲೂರು ಶ್ರೀ ಮೂಕಾಂಬಿಕಾ, ಪ್ರಾಣ ಸ್ನೇಹಿತ, ಶಿವರಾಜ್, ನಿಲುಕದ ನಕ್ಷತ್ರ, ಹೊಸ ಬದುಕು, ನನ್ನ ಪ್ರೀತಿಯ ಹುಡುಗಿ, ಕಿಟ್ಟಿ, ತಾಯಿ ಇಲ್ಲದ ತಬ್ಬಲಿ, Monalisa, auto Shankar, doctor BR Ambedkar, Gadipar, Amruthadhaare, Moorkha, Miss California, ಒಡ ಹುಟ್ಟಿದವಳು, ಸಜನಿ, ಪ್ರೀತಿಗಾಗಿ, ಜಂಬದ ಹುಡುಗಿ, ತಂಗಿಯ ಮನೆ, ಗಂಗೆ ಬಾರೆ ತುಂಗೆ ಬಾರೆ, ಮನಸ್ಸುಗಳ ಮಾತು ಮಧುರ, ಗೂಳಿ, ನೂರು ಜನ್ಮಕ್ಕೂ, ರಣ, ಗೋಕುಲ ಕೃಷ್ಣ, ಮಂದಹಾಸ, Shivam, Billa, Geetha bangle store, love you Alia, Prema Pallakki, Rajatantra, Avatara Purusha. ಇದಿಷ್ಟು ಫ್ರೆಂಡ್ಸ್ ಭವ್ಯರವರು ನಟಿಸಿರುವ 89 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.